ಮರೆಯಾಲಿ ಶೇಷಪ್ಪ ನಿಮ್ಮ ಮಾರೇಸಿ ಮಣ್ಣಿನ ಒಳಗೆ, ಮರೆಸಿ ಮಣ್ಣಿನ ಒಳಗೆ. ಹೇಗೆ ಮರೆಯಾಲಿ, ಹೇಗೆ ಮರೆಯಾಲಿ ಶೇಷಪ್ಪ ನಿಮ್ಮ ಮರೆಸಿ ಮಣ್ಣಿನ ಒಳಗೆ. ಓ ಕಳುಹಿಸಿ ಭಗವಂತನ ಬಳಿಗೆ. ಹೇಗೆ ಮರೆಯಾಲಿ, ಹೇಗೆ ಮರೆಯಾಲಿ ಶೇಷಪ್ಪ ನಿಮ್ಮ ಮರೆಸಿ ಮಣ್ಣಿನ ಒಳಗೆ. ಓ ಕಳುಹಿಸಿ ಭಗವಂತನ ಬಳಿಗೆ. ಹನ್ನೊಂದನೇ ದಿನವಾಯ್ತು ಇಂದು, ನಿನ್ನ ಬಂಧು ಬಳಗವೆಲ್ಲ ಬಂದು. ಹನ್ನೊಂದನೇ ದಿನವಾಯ್ತು ಇಂದು, ನಿನ್ನ ಬಂಧು ಬಳಗವೆಲ್ಲ ಬಂದು ಕಣ್ಣೀರ ಇಡುತ್ತವ್ರೆ ಅಪ್ಪ. ಹೋಗಿ ಸೇರಪ್ಪ ನೀನು ಸ್ವರ್ಗವ, ಆ ಕಣ್ಣೀರ ಇಡುತ್ತವ್ರೆ ಅಪ್ಪ. ಹೋಗಿ ಸೇರಪ್ಪ ನೀನು ಸ್ವರ್ಗವ. ಹೇಗೆ ಮರೆಯಾಲಿ, ಹೇಗೆ ಮರೆಯಾಲಿ ಶೇಷಪ್ಪ ನಿಮ್ಮ ಮರೆಸಿ ಮಣ್ಣಿನ ಒಳಗೆ. ಓ ಕಳುಹಿಸಿ ಶಿವನ ಬಳಿಗೆ. ಊರಿಗೊಳ್ಳೆವರಂತೆ ನೀವು, ಈ ಕೇರಿಗೊಳ್ಳೆವರಂತೆ ನೀವು ಶೇಷಪ್ಪ.
ಅಪ್ಪಾಜಿ ಊರಿಗೊಳ್ಳೆವರಂತೆ ನೀವು, ಈ ಕೇರಿಗೊಳ್ಳೆವರಂತೆ ನೀವು, ಊರ ಬಿಟ್ಟು ಕಾಡಿಗೋಗುವಾಗ ನಿನ್ನ ಬಳಗದ ದುಃಖ ನಿಲದಲ್ಲೋ. ಆ ಊರ ಬಿಟ್ಟು ಕಾಡಿಗೋಗುವಾಗ ನಿನ್ನ ಬಳಗದ ದುಃಖ ನಿಲದಲ್ಲೋ. ಹೇಗೆ ಮರೆಯಾಲಿ, ಹೇಗೆ ಮರೆಯಾಲಿ ಶೇಷಪ್ಪ ನಿಮ್ಮ ಮಾರೇಸಿ ಮಣ್ಣಿನ ಒಳಗೆ. ಓ ಕಳುಹಿಸಿ ಶಿವನ ಬಳಿಗೆ. ಊರಾಚೆ ಹೊಲದಲ್ಲಿ ನೀನು, ನಿನ್ನ ಬಂಧು ಬಳಗವೆಲ್ಲ ಇಲ್ಲಿ. ಶೇಷಪ್ಪ ಅಪ್ಪಾಜಿ ಊರಾಚೆ ಹೊಲದಲ್ಲಿ ನೀನು, ನಿನ್ನ ಬಂಧು ಬಳಗವೆಲ್ಲ ಇಲ್ಲಿ. ಅಲ್ಲಿ ಇಲ್ಲಿ ಎಲ್ಲಿ ನೀನು ಮಸಣದ ಬಯಲಲ್ಲಿ. ಆ ಅಲ್ಲಿ ಇಲ್ಲಿ ಎಲ್ಲಿ ನೀನು ಮಸಣದ ಬಯಲಲ್ಲಿ. ಹೇಗೆ ಮರೆಯಾಲಿ, ಹೇಗೆ ಮರೆಯಾಲಿ ಶೇಷಪ್ಪ ನಿಮ್ಮ ಮಾರೇದಿ ಮಣ್ಣಿನ ಒಳಗೆ. ಓ ಕಳುಹಿಸಿ ಭಗವಂತನ ಬಳಿಗೆ, ನಿನ್ನ ಕಳುಹಿಸಿ ಭಗವಂತನ ಈಗ ಭಗವಂತನ ಸಾನ್ನಿಧ್ಯವನ್ನು ಸೇರ್ಕೊಳ್ತಾ ಇದ್ದಾರೆ ಶೇಷಪ್ಪನವರು. ಆದರೆ ಅವರ ಗುಣ ಮಾತ್ರ ಇಲ್ಲಿ ಉಳ್ಕೊಂಡಿದೆ. ಈ ದೇಹ ಉಳ್ಕೊಳ್ಳೋಕೆ ಸಾಧ್ಯವಿಲ್ಲ. ಮಣ್ಣಿಂದ ಹುಟ್ಟದಂಥ ಈ ದೇಹ ಎಂದಾದರೊಂದು ದಿನ ಮಣ್ಣನ್ನು ಸೇರಲೇಬೇಕು. ಪ್ರತಿಯೊಬ್ಬ ಮನುಷ್ಯನ ಜೀವನನೂ ಅಷ್ಟೇನೆ. ಅದಕ್ಕೆ ಹೇಳ್ತಾರೆ, ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿನಲ್ಲೇ ಹುಟ್ಟುತ್ತೆ, ಮತ್ತೆ ಮಣ್ಣಿಗೆ ಹೋಗುತ್ತೆ. ನಾವೇನಾದ್ರು ಎಣ ಮರೆ ಮಾಡಕ್ಕೆ ಹೋದಾಗ ಎಲ್ಲಿ ಎಲ್ಲಿಗೆ ಹೋಗಿದ್ರಿ ಸ್ವಾಮಿ ಯಜಮಾನ್ರೆ, ಅಥವಾ ಎಲ್ಲೋಗಿದ್ರಿ? ಅಯ್ಯೋ ಮಣ್ಣಿಗೆ ಹೋಗಿದೆ ಕಣಪ್ಪ ಅಂತಾರೆ. ನೋಡಿ, ಎಂದಾದರೊಂದು ದಿನ ಮಣ್ಣಿಗೋ ಬೆಂಕಿಗೋ ಸೇರ್ತಕ್ಕಂಥ ಈ ದೇಹದಿಂದ ಯಾವ ಫಲಪುರುಷಾರ್ಥಗಳಿಲ್ಲ. ಆದರೆ ಹೆಸರನ್ನು ಮಾತ್ರ ಉಳಿಸ್ಕೋಬೇಕು. ಉಸಿರು ಗ್ಯಾರಂಟಿ ಇಲ್ಲ, ಅದು ಹೊರಟೋಗುತ್ತೆ. ಆದರೆ ನಮ್ಮ ಹೆಸರು ಮಾತ್ರ ಶಾಶ್ವತ ಉಳಿಯುತ್ತೆ. ಅಂದ ಮೇಲೆ ನಮ್ಮ ಶೇಷಪ್ಪನವರು ಅಂತಹ ಹೆಸರನ್ನು ಉಳಿಸಿ ಗಳಿಸಿ ಈ ಮನೆಯನ್ನು ಕಟ್ಟಿ, ಎಷ್ಟು ಜನ ಮಕ್ಕಳು?